ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶ್ರೀ ಸದ್ಧರ್ಮ ಸಿಂಹಾಸನ ಸಂಸ್ಥಾನ ಹೊನ್ನಮ್ಮ ಮಠ, ಶ್ರೀ ಸ್ವರ್ಣಾಂಬ ವಿದ್ಯಾಗುರುಕುಲ ಶಿವಗಂಗೆ, ಶ್ರೀ ಶಿವಗಂಗಾ ಪ್ರೌಢಶಾಲೆ ಶಿವಗಂಗೆ. ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಮತ್ತು ಬ್ಯಾಗ್ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಇದರ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರು ವಹಿಸಿದ್ದರು. ಅಧ್ಯಕ್ಷತೆಯನ್ನು ಶ್ರೀ ಸಿದ್ದರಾಜು ಮುಖ್ಯ ಶಿಕ್ಷಕರು ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀನಿವಾಸ್ ಭಾಗವಹಿಸಿದ್ದರು.
ಬ್ಯಾಗ್ ಮತ್ತು ಪುಸ್ತಕ ವಿತರಿಸುವ ಕಾರ್ಯಕ್ರಮವನ್ನು ಈ ದಿನ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಯ ಅಧ್ಯಕ್ಷರು ಆದ ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿರವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಮೊದಲಿಗೆ ಪ್ರಾರ್ಥನೆ. ದೀಕ್ಷಾ, 9ನೇ ತರಗತಿ. ಪ್ರಾರ್ಥನೆ ಮಾಡಿದ ದೀಕ್ಷಾ ಮತ್ತು ತಂಡದವರಿಗೆ ಧನ್ಯವಾದಗಳು.
ಸ್ವಾಮಿಗಳವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ, ವೇದಿಕೆಯಲ್ಲಿರುವಂತಹ ಈ ಸರಳ ಸುಂದರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಶ್ರೀ ಶ್ರೀಗಳವರ ಪಾದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೆಯೇ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಕಾಲೇಜಿನ ಪ್ರಾಂಶುಪಾಲರೇ, ಹಾಗೆ ಎಲ್ಲ ಅಧ್ಯಾಪಕ ಮಿತ್ರರೇ, ಹಾಗೆ ನಮ್ಮ ಎಲ್ಲ ಸಹೋದ್ಯೋಗಿ ಮಿತ್ರರೇ ಮತ್ತು ವಿದ್ಯಾರ್ಥಿಗಳೇ, ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮವಾಗಿ ವಿಶೇಷವಾದಂತಹ ಈ ಒಂದು ಕಾರ್ಯಕ್ರಮ, ಈ ದಿನ ಎರಡು ಮೂರು ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡಿ ಈ ಒಂದು ದಿನ ನಡೆಸ್ತಾ ಇದ್ದೇವೆ. ಮೊದಲಿಗೆ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಬೇಕು. ಬಡ ವಿದ್ಯಾರ್ಥಿಗಳು, ಗ್ರಾಮಾಂತರ ಪ್ರದೇಶದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಬರೆಯೋದಕ್ಕೆ ನೋಟ್ ಪುಸ್ತಕ ಕೊರತೆ ಆಗಬಾರದು ಅನ್ನೋ ಉದ್ದೇಶಕ್ಕೋಸ್ಕರ ಪರಮಪೂಜ್ಯ ಶ್ರೀಗಳವರು ಬಹಳ ಕಾಳಜಿಯಿಂದ ಬಹುಶಃ 15 ದಿನಗಳಿಂದ ನಮ್ಮ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಕೊಡಬೇಕು ಮತ್ತು ಬ್ಯಾಗ್ಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳಿ ದಾನಿಗಳನ್ನು ಸಂಪರ್ಕಿಸಿ, ಹಳೆಯ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿ ಸುಮಾರು 50,000 ರು ಬೆಲೆ ಬಾಳುವಂತಹ ನೋಟ್ ಪುಸ್ತಕಗಳನ್ನು ನಿಮಗೆಲ್ರಿಗೂ ಕೂಡ ತಂದುಕೊಡ್ತಾ ಇದ್ದಾರೆ. ಹಾಗೆಯೇ ನಾಗಮಣಿಯವರು ಇಲ್ಲಿ ಕುದೂರ್ನವರು, ಅವರು PT ಆಫೀಸಲ್ಲಿ ಇದ್ರು, DC ಆಗಿದ್ದಾರೆ. ಈಗ ನಮ್ಮ ಪೂಜ್ಯರ ಆಪ್ತರಾಗಿರ್ತಕ್ಕಂಥವರು, ಅವರು ಪ್ರತಿ ವರ್ಷ ಶ್ರೀ ಮಠಕ್ಕೆ ಮತ್ತು ಶಾಲೆಗೆ ದಾನಿಗಳಾಗಿದ್ದಾರೆ. ಅಂಥವ್ರನ್ನ ಸಂಪರ್ಕಿಸಿ ನಿಮ್ಮೆಲ್ಲರಿಗೂ ಕೂಡ ಉತ್ತಮ ಗುಣಮಟ್ಟದ ಅದ್ರ ನೇಮನ್ನು ಹಾಕಿಸಿ ಅವರು ಶಾಲಾ ಮತ್ತು ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ಬ್ಯಾಗ್ಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ದುಡಿಮೆಯ ಒಂದಂಶವನ್ನು ದಾನ ಮಾಡಬೇಕು. ದಾನ ಮಾಡ್ತಕ್ಕಂಥದ್ದು ಎಲ್ಲೋ ಏನೋ ದಾನ ಮಾಡೋದಲ್ಲ, ವಿದ್ಯಾರ್ಥಿಗಳಿಗೆ ದಾನ ಮಾಡಿದ್ರೆ ಇಂದಿನ ಪ್ರಜೆ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು, ಭವ್ಯ ಭಾರತವನ್ನು ನಿರ್ಮಾಣ ಮಾಡ್ತಕ್ಕಂಥ ಶಿಲ್ಪಿಗಳು ನೀವು ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಪರಮ ಪೂಜ್ಯ ಶ್ರೀಗಳವರು ಸರ್ಕಾರ ಯಾವುದೇ ನೆರವಿಲ್ಲದೆ ಹಳೆ ವಿದ್ಯಾರ್ಥಿ ಆಗಿರ್ತಕ್ಕಂಥ ನಮ್ಮ 2005-6ನೇ ಬ್ಯಾಚ್ ಶಶಿಕುಮಾರ್ ನಿಮ್ಮ ಹಾಗೆ ಈ ಶಾಲೆಯಲ್ಲಿ ಕುಳಿತುಕೊಂಡು ಅಭ್ಯಾಸ ಮಾಡಿ ಇವತ್ತು ಕಮಿಷನರ್ ಆಫೀಸಲ್ಲಿ ಕೆಲಸ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಅವರ ಇಬ್ಬರು ದಂಪತಿಗಳು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶಾಲೆಯ ಪರವಾಗಿ ಹೃದಯಪೂರ್ವಕದ ಸ್ವಾಗತವನ್ನ ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಜೋರಾದ ಚಪ್ಪಾಳೆಯೊಂದಿಗೆ. ಬಹುಶಃ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ ಯಾವಾಗಲೂ ಕೂಡ, ತಾನು ಹುಟ್ಟಿದ ಊರನ್ನ ಮರಿಬಾರ್ದು, ಬೆಳೆದ ಶಾಲೆಯನ್ನ, ಬೆಳೆದ ಸ್ನೇಹಿತರ, ಬೆಳೆಸಿದ ತಂದೆ ತಾಯಿಗಳನ್ನ, ಸ್ನೇಹಿತರನ್ನ ಮರಿಬಾರದು ಅಂತ. ಹಾಗಾಗಿ ತಾನು ಅಭ್ಯಾಸ ಮಾಡಿದಂತಹ ಶಾಲೆಗೆ ಮತ್ತೆ ವಿದ್ಯಾರ್ಥಿಗಳು ಏನಾದರೂ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿದ ಕೂಡಲೇ ಶಶಿಕುಮಾರ್ ಅವರು ತಮ್ಮ ಕೈಲಾದ ಸಹಾಯವನ್ನು ಮಾಡಿದ್ದಾರೆ. ಹಾಗೆ ಹಳೆಯ ವಿದ್ಯಾರ್ಥಿಗಳು ಬರಬೇಕಾಗಿತ್ತು. ನಮ್ಮ ರಮೇಶ್ ಅವರು ಕಾರ್ಯದರ್ಶಿಗಳು, ವಿದ್ಯಾರ್ಥಿ ಸ್ವರ್ಣಾಂಬ ವಿದ್ಯಾ ಸಂಸ್ಥೆಯ ಗುರುಕುಲದ ಕಾರ್ಯದರ್ಶಿಗಳು ಬರಬೇಕಾಗಿತ್ತು. ಹಾಗೆಯೇ ಅಧ್ಯಕ್ಷರು ಕೂಡ ಮೃತ್ಯುಂಜಯ ಅವರು ಕೂಡ ಬರಬೇಕಾಗಿತ್ತು. ಹೀಗೆ ಹಲವಾರು ಹಿರಿಯ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳನ್ನ ಆಹ್ವಾನ ಮಾಡಿದ್ವಿ. ಸರ್ ಕಾರ್ಯಕ್ರಮ ಮಾಡಿ ಸರ್, ಪೂಜ್ಯರಿರ್ತಾರೆ ಅಂತ ಹೇಳಿದ್ದಾರೆ. ಅವರೆಲ್ಲರೂ ಕೂಡ ಅಭಿನಂದಿಸ್ತಾ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಆಯೋಜನೆ ಮಾಡುವರಿದ್ದೇವೆ. ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರೋದ್ರಿಂದ ನಾವು ಯಾಕಪ್ಪ ಕೊಡ್ತಾ ಇದ್ವಿ ನೋಟ್ಬುಕ್ ಅನ್ನ ಅಥವಾ ಬ್ಯಾಗ್ಗಳನ್ನ ಅರ್ಥ ಮಾಡ್ಕೊಳ್ಳಿ. ನೆಲಮಂಗಲ ತಾಲೂಕಿನಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಶಾಲೆ ಅಂದ್ರೆ ಶಿವಗಂಗಾ ಪ್ರೌಢಶಾಲೆ. ಯಾಕೆಂದ್ರೆ ಬಹಳಷ್ಟು ಫಲಿತಾಂಶ ಅಷ್ಟೇ ಅಲ್ಲ, ಸ್ಪೋರ್ಟ್ಸ್ ಅಲ್ಲೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನ ಮಾಡಿರ್ತಕ್ಕಂಥವ್ರು ನಮ್ಮ ವಿದ್ಯಾರ್ಥಿಗಳು. ನೀವು ಕೂಡ ಅಷ್ಟೇ, ಶ್ರೀಗಳ ಆಶೀರ್ವಾದದಿಂದ ನೀವೆಲ್ಲರೂ ಕೂಡ ಈ ವರ್ಷ ಏನಾದರೂ ಒಂದು ದಾಖಲೆ ಮಾಡಬೇಕು ರಾಷ್ಟ್ರ ಮಟ್ಟದಲ್ಲಿ, ಕ್ರೀಡೆಯಲ್ಲಿರ್ಬೋದು ಅಥವಾ 10ನೇ ತರಗತಿಯ ಫಲಿತಾಂಶದಲ್ಲಾದರೂ ಕೂಡ ದಾಖಲೆಯನ್ನ ಮಾಡಲೇಬೇಕು ಅಂತ ಹೇಳಿ ಆಶಾಭಾವನೆಯನ್ನು ಹೊಂದುತ್ತಾ ನೀವೆಲ್ಲರೂ ಕೂಡ ಹೆಚ್ಚು ಹೆಚ್ಚು ಶ್ರಮ ಹಾಕಬೇಕು. ಈ ಸಾರಿ ಬಹಳ ಕಠಿಣ ಇದೆ ಮುಂದಿನ ಪರೀಕ್ಷೆಗಳು.
ಇಂದಿನ ದಿನಗಳು ಮಾತ್ರ ಸುಲಭವಾಗಿರುತ್ತೆ, ಮುಂದೆ ಬರ್ತಕ್ಕಂಥ ದಿನ ಕಠಿಣದ ದಿನಗಳೇ ಎಲ್ಲವೂ ಕೂಡ. ಅಂತಹ ಕಠಿಣ ಪರಿಶ್ರಮವನ್ನು ಹಾಕ್ತಾ ಶ್ರೀಮಠದಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ಬರುವಂತಹ ಅನೇಕ ವಿದ್ಯಾರ್ಥಿಗಳು ಯಾರ್ಯಾರು ಗೈರು ಹಾಜರಾಗಿದ್ದೀರಿ ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಬರಬೇಕು ಅಂತ ಹೇಳ್ತಾ, ಕಟ್ಟುನಿಟ್ಟಾಗಿ ಹೇಳ್ತಾ, ಸರ್ಕಾರ ಕೊಟ್ಟಿರ್ತಕ್ಕಂತಹ ಪಠ್ಯಪುಸ್ತಕಗಳನ್ನು ಕೂಡ ಇವತ್ತು ಕೊಡ್ತಾ ಇದ್ದೇವೆ. ಹಾಗಾಗಿ ನೀವೆಲ್ಲರೂ ಕೂಡ ಬಳಸ್ಕೊಂಡು ನಿಮ್ಮ ಅಕ್ಕಪಕ್ಕದ ವಿದ್ಯಾರ್ಥಿಗಳಿಗೆ ಹೇಳಬೇಕು, ಬೇರೆ ಬೇರೆ ಶಾಲೆಗೆ ಹೋಗ್ತಕ್ಕಂತಹ ಅಥವಾ ಬೇರೆ ಬೇರೆ ಊರುಗಳಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಶಾಲೆ ಪ್ರಾರಂಭ ಆಗಿದೆ, ಮತ್ತೆ ಹೊಸ ಹೊಸ ನಿಮ್ಮ ಫ್ಯಾಕ್ಟ್ರಿಗಳಿಗೆ ಹೋಗ್ತಿರ್ತಾರೆ, ಅಕ್ಕಪಕ್ಕದಲ್ಲಿ ಹೋಗ್ತಿರ್ತಾರೆ. ಆ ವಿದ್ಯಾರ್ಥಿಗೆ ಆ ಪೋಷಕರಿಗೆ ಹೇಳಬೇಕು ನಮ್ಮ ಶಾಲೆಗೆ ಬನ್ನಿ ಅಂತ. ಇವತ್ತು ಆಂಗ್ಲ ಮಾಧ್ಯಮದ ಆ ಒಂದು ಒತ್ತಡ ಇದೆ, ಆದರೂ ಕೂಡ ಇಲ್ಲಿಂದ ಕಂಬಾಳಿಂದ ಶಿವಗಂಗೆಯಿಂದ ತ್ಯಾಮಹಳ್ಳಿ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಅಂತಹವರನ್ನು ನೀವೆಲ್ಲರೂ ಕೂಡ ನಮ್ಮ ಶಾಲೆಯ ಬಗ್ಗೆ ಮತ್ತೆ ಶಿಕ್ಷಕರ ಬಗ್ಗೆ ಕೂಡ ಹೇಳ್ತಾ ನಮ್ಮ ಶಾಲೆಗೆ ಹೆಚ್ಚು ಹೆಚ್ಚು ದಾಖಲಾಗುವಂತೆ ನೀವೆಲ್ಲರೂ ಕೂಡ ಪ್ರಯತ್ನಿಸಬೇಕು. ಮತ್ತೆ ಏನು ಶ್ರಮಪಟ್ಟು ನಿಮಗೆ ಕೊಡುವಂತಹ ಈ ನೋಟ್ಬುಕ್ಗಳನ್ನ, ಬ್ಯಾಗ್ಗಳನ್ನ ಬಳಸ್ಕೊಳ್ಬೇಕು. ಪೇಪರನ್ನ ಎಲ್ಲಂದ್ರಲ್ಲೇ ಎಸಿತಕ್ಕಂಥದ್ದಲ್ಲ ನೋಟ್ಬುಕ್ಗಳನ್ನ. ನಾನು ಬಹಳ ಸರಿ ನೋಡಿದ್ದೇನೆ, ಫ್ರೀಯಾಗಿ ಕೊಟ್ಟರೆ ಅದಕ್ಕೆ ಬೆಲೆನೇ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ನೋಟ್ಬುಕ್ ಕೂಡ ತಗೊಳ್ಳೋದ್ರ ಹಿಂದೆ ಶ್ರಮ ಇದೆ, ಅವರು ಕಷ್ಟಪಟ್ಟು ಬೆವರಿನ ಫಲ ನಿಮಗೆ ಈ ಒಂದು ಬ್ಯಾಗ್ ಮತ್ತೆ ನೋಟ್ಬುಕ್ಗಳು. ಆದ್ರಿಂದ ಯಾವುದೇ ನೋಟ್ಬುಕ್ಗಳಿರ್ಬೋದು, ಬ್ಯಾಗ್ ಇರ್ಬೋದು, ಅದನ್ನು ಹಾಳು ಮಾಡದೆ ಬಳಸ್ಕೊಳ್ತಾ ನಿಮ್ಮ ಒಂದು ವ್ಯಾಸಂಗವನ್ನ ಉತ್ತಮಪಡಿಸ್ಕೊಳ್ಬೇಕು ಅಂತ ಹೇಳ್ತಾ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಮತ್ತು ಪರಮಪೂಜ್ಯ ಶ್ರೀಗಳವರು ಅತಿ ನಿಮ್ಮ ಬಗ್ಗೆ ಬಹಳ ಕಾಳಜಿಯಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವರಿಗೆ. ಮತ್ತೆ ಆತ್ಮೀಯ ಶಶಿಕುಮಾರ್ ಬಗ್ಗೆ ನಾನು ಒಂದು 10 ನಿಮಿಷ ಮುಂಚೆ ಡಿಸ್ಕಸ್ ಮಾಡಬೇಕಾಯಿತು, ನೆನಪು ಬರ್ತಾ ಇಲ್ಲ ಅವ್ರು ಯಾವ ಬ್ಯಾಚಲ್ಲಿ ಇದ್ರು ಅಂತ ಅಷ್ಟೇ ಹೇಳಿದ್ರು. ಮತ್ತೆ ಅವ್ರ ಬ್ಯಾಚಲ್ಲಿ ಶಶಿ ಸುಚೀಂದ್ರ ಅಂತ ಇದ್ದಾರೆ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರಾಗಿ, ಹೀಗೆ ಬೇರೆ ಬೇರೆ ಅವ್ರ ಬ್ಯಾಚಿನ ಅನೇಕ ವಿದ್ಯಾರ್ಥಿಗಳು ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ, ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾಕೆಂದ್ರೆ ನಾವು ಯಾಕಪ್ಪ ನೀವು ಹೇಳ್ತೀವಿ ಅಂದ್ರೆ 14 ಬ್ಯಾಚ್ ಗುರುವಂದನಾ ಕಾರ್ಯಕ್ರಮ ಮಾಡಿದ್ದಾರೆ. ಒಂದೊಂದು ಬ್ಯಾಚ್ ಕೂಡ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ದಾರೆ. ಮೊನ್ನೆ ಕೂಡ ಒಂದು ಬ್ಯಾಚ್ ಆಯಿತು, ಅವರು ಕೂಡ ಹೇಳಿದ್ದೀನಿ ಈಗಾಗಲೇ ನೋಟ್ಬುಕ್ ಕೊಡಿಸ್ಬಿಟ್ಟಿದೀವಪ್ಪ, ನೀವು ಅಮೌಂಟ್ ಕೊಡಿ ಅಂತ. ಸರ್ ನಮ್ಮ ಗುಂಪಿನಲ್ಲಿ 2-3 ಬ್ಯಾಚ್ನವ್ರು ಹೇಳಿದ್ದೀವಿ, ಅವರೆಲ್ಲ ಡಿಸ್ಕಸ್ ಮಾಡಿಬಿಟ್ಟು ನಾವು ಬೇರೆ ಬೇರೆ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಮತ್ತೆ ಬಂದಿರತಕ್ಕಂತಹ ಶಶಿಕುಮಾರ್ಗೆ ಮತ್ತು ಅವರ ದಂಪತಿಗಳಿಗೆ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ, ಪ್ರಾಂಶುಪಾಲರಿಗೆ ಮತ್ತೊಮ್ಮೆ ಪರಮಪೂಜ್ಯ ಶ್ರೀಗಳವರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಕ್ಕಳನ್ನ ನೋಡಲೇಬೇಕು ಅನ್ನೋ ಉದ್ದೇಶದಿಂದ ತುಂಬಾ ದೂರದಿಂದ ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂಥ ಶ್ರೀಯುತ ಶಶಿಕುಮಾರ್ ಸರ್ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಪೂಜ್ಯರ ಪಾದಾರವಿಂದಗಳಲ್ಲಿ ಸಮರ್ಪಣಾ ಭಾವದ ಅಭಿನಂದನಾ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಪರಮ ಪೂಜ್ಯ ನನ್ನ ಮಾತಾಪಿತರನ್ನ ನೆನೆಸ್ಕೊಳ್ಳುತ್ತಾ, ಕಾರ್ಯಕ್ರಮದಲ್ಲಿ ಪೂಜ್ಯರು ನನ್ನ ಗುರುಗಳು ಹಾಗೂ ಹಿತೈಷಿಗಳು ಆದಂಥ ಬುದ್ಧಿಯವರು ಅವರೇ ಹೇಳಿದರು, ಒಂದು ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅವ್ರು ಯಾವತ್ತೂ ಸಹ ಯಾವುದಕ್ಕೆ ಹೇಳಿದ್ದಕ್ಕೆ ನಮಗೆ ಇಲ್ಲ ಅನ್ನೋ ಮಾತಿಲ್ಲ. ಸೊ ಯಾಕೆ ಅಂತಂದರೆ ಅವರ ನೀಡಿದಂಥ ಕೃತಾರ್ಥವಾದಂಥ ದಯೆ ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದೆ. ಸೊ ಪೂಜ್ಯರು, ನಾನಿಲ್ಲಿ ಶಾಲೆಗೆ ನನ್ನ ಬಗ್ಗೆ ತುಂಬ ಗೊತ್ತಿದೆ, ಯಾಕೆಂದರೆ ವಿಶೇಷವಾದಂಥ ವ್ಯಕ್ತಿ ನಾನು. ಯಾಕೆಂದರೆ ಶಾಲೆ ಎಲ್ಲ ಸ್ಟಾರ್ಟ್ ಆಗೋಗಿರುತ್ತೆ. ನಾನು ಸಿದ್ಧಗಂಗಾ ಮಠದಿಂದ ನಮ್ಮ ತಂದೆಯವರು TC ತೊಗೊಂಡು ಇಲ್ಲಿಗೆ ಬಂದಿರ್ತಾರೆ. ಯಾಕೆಂದರೆ ಸಿದ್ಧಗಂಗಾ ಮಠದಲ್ಲಿ ನಾನು ಬೆಂಗಳೂರು ಓದಂಥ ಹುಡುಗ. ಸಿದ್ಧಗಂಗಾ ಮಠದಲ್ಲಿ ನನಗೆ ಓದೋದಕ್ಕೆ ಸಾಧ್ಯ ಆಗಲಿಲ್ಲ, ಆರೋಗ್ಯ ತೊಂದರೆ ಆದ್ದರಿಂದ ತಾಯಿ ಊರು ಇಲ್ಲೇ ಹೊನ್ನೇನಹಳ್ಳಿ. ಸೊ ಇಲ್ಲಿದ್ಕೊಂಡು ಓದ್ಲಿ ಅಂದ್ಬಿಟ್ಟು ಪೂಜ್ಯರ ಸಾನ್ನಿಧ್ಯಕ್ಕೆ ಮಗ ಸೇರಿಕೊಂಡು ಓದ್ಲಿ ಅನ್ನೋ ಒಂದು ಇಚ್ಛಾಶಕ್ತಿಯಿಂದ ಕರ್ಕೊಂಡು ಬಂದರು. ಅವಾಗ ಇಲ್ಲಿ ಹೆಡ್ ಮಾಸ್ಟರ್ ಆಗಿದ್ದಂಥವ್ರು, ನೀವು ಅಲ್ಲಿಂದ ತುಂಬ ಅಕಾಡೆಮಿಕ್ ಇಯರ್ ಆಲ್ರೆಡಿ ಕೇವಲ ಒಂದು ವರ್ಷಕ್ಕೆ ಬರ್ತಾ ಇದ್ದೀರಾ, ಇಲ್ಲಿ ನಮ್ಮ ಶಾಲೆಗೆ ಬರೋದಂಥ ರಿಸಲ್ಟ್ಸ್ ಏನಿದೆ ಕಡಿಮೆ ಆಗುತ್ತೆ, ನಿಮ್ಮನ್ನ ನಾವು ರೆಡಿ ಮಾಡೋದಕ್ಕಾಗಲ್ಲ, ನೀವು ಫೇಲ್ ಆದರೆ ನಮ್ಮ ಶಾಲೆಗೆ ಕೆಟ್ಟ ಹೆಸರಾಗುತ್ತೆ ಅಂತ ಅವತ್ತು ಸಹ ಹೇಳಿದ್ರು. ಆ ಸಂದರ್ಭದಲ್ಲಿ ನಿಜವಾಗ್ಲೂ ನಾನು ನೆನ್ಸ್ಕೊಳ್ಬೇಕು, ನಮ್ಮ ತಂದೆಯವರು ಅಲ್ಲಿಂದ TC ತಂದ್ಬಿಟ್ಟಿದ್ದೀವಿ, ಈಗ ಶಾಲೆಯಲ್ಲಿ ಬೇರೆ ಅಡ್ಮಿಷನ್ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದ್ಬಿಟ್ಟು ನನಗೆ ಇವತ್ತು ನೆನಪಿದೆ. ನಮ್ಮ ತಂದೆ ಇದೇ ಶನೇಶ್ವರ ಸ್ವಾಮಿ ದೇವಸ್ಥಾನದ ಹಿಂದೆಗಡೆ ಒಂದು ಕಲ್ಲು ಹಾಕಿದ್ರು. ಸೊ ಮೋರಿಗೆ ನೀರು ಹೋಗುವಂತ ಏನು ಡಯಾಸ್ ಹಾಕಿರ್ತಾರಲ್ಲ, ಅದ್ರ ಮೇಲೆ ಕುತ್ಕೊಂಡು ನನ್ನನ್ನು ಕುಂಡಿಸ್ಕೊಂಡು ಹತ್ರು. ನಾನಂತೂ ಓದ್ಲಿಲ್ಲ, ನನ್ನ ಮಗ ನೀನು ಚೆನ್ನಾಗಿ ಓದ್ಲಿ ಅಂತ ಇಷ್ಟೆಲ್ಲ ನಾನು ಕಷ್ಟಪಟ್ಟು ಇದು ಮಾಡ್ತಾ ಇದ್ದೀನಿ, ಆದ್ರೂ ನಿನಗೂ ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ನಮ್ಮ ತಂದೆ ಹತ್ರ ಅವತ್ತು. ಆ ಅಳು ಏನಿದೆಯಲ್ಲ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯೋದಕ್ಕಾಗೋದಿಲ್ಲ. ಆ ಅಳು ಯಾವತ್ತೂ ನನ್ನ ತಂದೆ ಕಣ್ಣಲ್ಲಿ ಬರ್ಸ್ಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ. ಮತ್ತೆ ನಾನು ಇವತ್ತು ನೆನ್ಸ್ಕೊಳ್ಬೇಕು, ನಮ್ಮ ತಾತ ಅವರಾದಂಥ ನಾಗರಾಜಯ್ಯ ಅವರು ಬುದ್ಧಿಯವ್ರನ್ನ ಭೇಟಿ ಮಾಡಿ, ಈ ಥರ ನಮ್ಮ ಹುಡುಗ ಇದ್ದಾನೆ, ಓದ್ತಾನೆ ಚೆನ್ನಾಗಿ, ನಿಮ್ಗೆ ಅಡ್ಮಿಷನ್ ಕೊಡಿ, ಈ ಒಳ್ಳೆ ರಿಸಲ್ಟ್ ತೊಗೊಂಡು ಪಾಸ್ ಆಗ್ತಾನೆ ಅಂತ ನಮ್ಮ ತಾತ ಅವ್ರು ಕೇಳ್ಕೊಂಡಾಗ ಬುದ್ಧಿಯವರು ಆಯಿತು ಏನೋ ಮಾತಾಡಿ ನಮ್ಮ HM ಅವ್ರ ಜೊತೆ ಮಾತಾಡಿ ಇವ್ರಿಗೆ ಅಡ್ಮಿಷನ್ ಕೊಡಿ ಅಂತ ಹೇಳಿದ್ರು. ಅವ್ರು ಅವತ್ತೇನಾದರೂ ನನ್ನ ಅಡ್ಮಿಷನ್ ಮಾಡಲಿಲ್ಲ ಅಥವಾ ಅವ್ರೇನಾದರೂ ಹೇಳಿ ನನಗೆ ಸೀಟ್ ಕೊಡಿಸದೇ ಹೋಗಿದ್ದಿದ್ರೆ ನಾನು ಇವತ್ತು ಈ ಸ್ಥಾನದಲ್ಲಿ ನಿಂತ್ಕೊಳ್ತಿರ್ಲಿಲ್ಲ. ಅಥವಾ ಇಂಥದ್ದೊಂದು ಏನೋ ಜೀವನದಲ್ಲಿ ಎಲ್ಲರೂ ಒಂದು ಸಾಧನೆ ಮಾಡ್ತಾರೆ, ನಾವು ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತಲ್ಲ. ಜೀವನದಲ್ಲಿ ಒಳ್ಳೆ ನಾಗರಿಕನಾಗಿ ಒಂದು ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಂಡು ಬದುಕಬೇಕಾದಂಥ ವ್ಯಕ್ತಿಯಾಗಿ ಬದುಕ್ತಾ ಇದ್ದೀನಿ. ಇದೆಲ್ಲದಕ್ಕೂ ಸಹ ಬುದ್ಧಿಯವರ ಆಶೀರ್ವಾದ ಹಾಗೂ ದೈವ ಕೃಪೆ, ನನ್ನ ತಂದೆ ತಾಯಿಯ ಪರಿಶ್ರಮ ಹಾಗೂ ನನ್ನ ಶಾಲೆಯ ಎಲ್ಲ ಶಿಕ್ಷಕರು, ಗುರುಗಳು, ಹಿರಿಯರ ಆಶೀರ್ವಾದದಿಂದ ನಾನು ಈ ಸ್ಥಾನದಲ್ಲಿ ನಿಂತಿದ್ದೀನಿ. ಸೊ ತಾವೆಲ್ಲರೂ ಭಾವಿಸ್ತಾ ಇದ್ದೀರಾ, ಇವತ್ತು ಬುಕ್ ಕೊಡ್ತಾ ಇದ್ದಾರೆ, ಬ್ಯಾಗ್ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತಂದ್ರೆ, ಸೊ ಹಳೆ ನೋಟ್ಬುಕ್ಗಳಲ್ಲಿ ಕಿತ್ಕೊಂಡು ಪೇಜಸ್ನ ಕಿತ್ಕೊಂಡು ಹೊಲ್ಕೊಂಡು ಸಹ ನಾವು ನಮ್ಮ ವಿದ್ಯಾಭ್ಯಾಸದ ಕಾಲದಲ್ಲಿ ನಾವು ಓದಿದ್ದೀವಿ. ಸೊ ನಾವು ತುಂಬಾ ಹಿಂದಿನವರಲ್ಲ, ಆದ್ರೂ ನಮ್ಮ ಪ್ರವರ್ಧಮಾನದ ಕಾಲ, ನಮ್ಮ ನಾವಿದ್ದಂಥ ಓದುವಂಥ ಸಂದರ್ಭದಲ್ಲಿ ನಾವು ಅಂತ ಸ್ಥಿತಿಲಿದ್ವಿ. ನಮ್ಮೆಲ್ಲರಿಗೂ ಸಹ ಇದೊಂದು ಒಳ್ಳೆ ಸದುಪಯೋಗ ಸಿಗ್ತಾ ಇದೆ, ಅವಕಾಶ ಸಿಗ್ತಾ ಇದೆ. ಬುದ್ಧಿಯವರ ಆಶೀರ್ವಾದ, ಅವ್ರ ದಯೆಯಿಂದ, ಅವರು ಯಾರು ಕೊಡುಗೈ ದಾನಿಗಳು ಅಂತ ಅನ್ನೋದಕ್ಕೆ ಯಾರು ಇಲ್ಲ. ಅವ್ರು ಏನ್ ಸಂಪಾದನೆ ಮಾಡ್ತಾರೆ ಇಲ್ಲೇ ಕೊಟ್ಟೋಗ್ಬೇಕು, ಇಲ್ಲೇ ಬಿಟ್ಟು ಹೋಗ್ಬೇಕು, ಎಲ್ಲಾನು ಅಷ್ಟೇ, ಯಾರು ತಗೊಂಡು ಹೋಗೋದಕ್ಕಂತೂ ಆಗೋದಿಲ್ಲ. ಅಂತ ಒಳ್ಳೆ ಸಿಚುವೇಶನ್ ಅಥವಾ ಸನ್ನಿವೇಶನ ಸೃಷ್ಟಿ ಮಾಡೋದಕ್ಕೆ ಬುದ್ಧಿಯವರಂತವರು ಅಗತ್ಯವಾಗಿ ಬೇಕಾಗುತ್ತೆ. ಅವರ ಪರಿಶ್ರಮನ ನೀವು ಯಾವತ್ತೂ ನೆನೆಸ್ಕೊಳ್ಬೇಕು. ಅಥವಾ ಏನೋ ಅನ್ಸುತ್ತೆ, ಯಾಕೆಂದ್ರೆ ನಿಮ್ಮ ಏಜಲ್ಲಿ ನಾವು ಸಹ ಮೀರಿ ಬಂದಿರೋದ್ರಿಂದ ತಾವು ಇವಾಗ ಏನು ಕುತ್ಕೊಂಡು ಕೇಳಿಸ್ತಾ ಇದ್ದೀರಾ, ಕೇಳ್ಕೊಂತಾ ಇದ್ದೀರಾ, ಯಾವಾಗ ಬುಕ್ ಕೊಡ್ತಾರೋ ಯಾವಾಗ ಬ್ಯಾಗ್ ಕೊಡ್ತಾರೋ ತಗೊಂಡು ಮನೆಗೆ ಹೋಗೋಣ, ಇವ್ರೇನು ಹೇಳ್ತಾರೆ ಎಷ್ಟೊತ್ತು ಹೇಳ್ತಾರೆ ಅನ್ನುವಂಥ ಮನೋಭಾವನ ಬೆಳೆಸ್ಕೊಂಬೇಡಿ. ಯಾವತ್ತೂ ಯಾರು ಒಳ್ಳೆ ಕೇಳುವಗರಿರ್ತಾರೋ ಅವರು ಯಾವತ್ತೂ ಒಳ್ಳೆ ಹೇಳುಗರಾಗ್ತಾರೆ. ಯಾರು ಒಳ್ಳೆ ಹೇಳುಗರಿರ್ತಾರೋ ಅವ್ರು ಯಾವತ್ತೂ ಒಳ್ಳೇದನ್ನೇ ಮಾಡ್ತಾರೆ. ಆ ರೀತಿ ನೀವು ಯಾವತ್ತೂ ಸಹ ಒಳ್ಳೆ ಕೇಳುಗರಾಗಬೇಕು. ಸೊ ಪಾಠ ಮಾಡ್ಬೇಕಾಗ್ಲಿ ಅಥವಾ ಬೇರೆ ದೊಡ್ಡವರು ಹೇಳ್ಬೇಕಾಗ್ಲಿ, ಅವ್ರ ಅನುಭವಗಳನ್ನ ಹಂಚ್ಕೊಳ್ಬೇಕಾಗ್ಲಿ, ಆದಷ್ಟು ನಿಮ್ಮ ಕಿವಿಗಳನ್ನ ಓಪನ್ ಮಾಡಿ ಕೇಳಬೇಕು. ಯಾವತ್ತೂ ಕಣ್ಣು ಯಾವಾಗ್ಲೂ ಓಪನ್ ಆಗಿರುತ್ತೆ, ಕಿವಿ ಯಾವತ್ತೂ ಕ್ಲೋಸ್ ಆಗಿರುತ್ತೆ. ಯಾಕೆ ಅಂದ್ರೆ ಕಿವಿ ಹೆಚ್ಚು ಕೇಳಿಸ್ಕೊಳೋದಿಲ್ಲ. ಅದು ಕೇಳಿಸ್ಕೊಂಡಿದ್ದೇನಾಗುತ್ತೆ, ಇಮಿಡಿಯೇಟ್ ಆಗಿ ಬ್ರೈನ್ಗೆ ಹೋಗುತ್ತೆ. ಬಟ್ ಕಣ್ಣು ನೋಡಿದ್ದೇನಾಗುತ್ತೆ, ಅದು ಕಿವಿಗಿಂತ ಬೇಗ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕಣ್ಣಿಗೆ ಹೋಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಭೌತಶಾಸ್ತ್ರದಲ್ಲಿ ಓದ್ತೀರಾ, ಸಿಡಿಲು ಬೇಗ ಬರುತ್ತಾ ಅಥವಾ ಗುಡುಗು ಬೇಗ ನಿಮಗೆ ಕಾಣಿಸುತ್ತಾ ಅಥವಾ ಕೇಳಿಸುತ್ತಾ? ಯಾವುದು ಮೊದಲು? ಕೇಳಿಸೋದು ಮೊದಲ? ಕಾಣಿಸೋದು ಮೊದಲಲ್ವಾ? ಯಾಕೆ ಅಂದ್ರೆ, ಯಾಕೆ ಯಾಕೆ ಯಾರ್ದು ಬರ್ತಾ ಇಲ್ಲ ಆನ್ಸರ್? ಯಾಕೆ? ಶಬ್ದದ ವೇಗಕ್ಕಿಂತ ಬೆಳಕಿನ ವೇಗ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ನಾವು ಭೂಮಿಯಿಂದ ಸೂರ್ಯನಿಗಿರೋ ದೂರ ಆಗ್ಲಿ ಅಥವಾ ಚಂದ್ರನಿಗಿರೋ ದೂರನಾಗ್ಲಿ ಏನ್ರಿಂದ ಅಳಿತೀವಿ? ಲೈಟಿಂಗ್ ಇಯರ್ಸ್, ಜ್ಯೋತಿರ್ವರ್ಷ ಅಂತ ಏನ್ ಕರಿತೀವಲ್ಲ ಅದ್ರಲ್ಲಿ ಅಳಿತೀವಿ. ಇದನ್ನೆಲ್ಲಾನು ಕಲ್ತಿರೋದು ನಾನಿಲ್ಲಿ ಇದೇ ಸ್ಕೂಲಲ್ಲಿ. ನೋಡಿ, ಕಾರ್ಯಕ್ರಮ ಇದೊಂದು ಸಣ್ಣ ಕಾರ್ಯಕ್ರಮ ಆಗಿರ್ಬೋದು, ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸೊ ಇದಕ್ಕೆ ತುಂಬಾ ಪರಿಶ್ರಮ ಬಿದ್ದಿರುತ್ತೆ ಶಿಕ್ಷಕರ ವೃಂದದಾಗಿರ್ಬೋದು ಅಥವಾ ಬುದ್ಧಿಯವರು. ಇವಾಗ ಆಲ್ರೆಡಿ 3 ಕಾರ್ಯಕ್ರಮಗಳನ್ನ ಬುದ್ಧಿಯವರು ಮುಗಿಸ್ಕೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ಕೂತಿದ್ದಾರೆ. ಅವ್ರು ದಣಿವರಿದೆ ದುಡಿತಾ ಇರೋದು ಯಾರಿಗೋಸ್ಕರ? ನಮ್ಮೆಲ್ಲರಿಗೋಸ್ಕರ, ಕೇವಲ ನಿಮಗೆ ಅಂತಲ್ಲ, ಸಮಾಜದ ಹಿತದೃಷ್ಟಿಯಿಂದ ಒಂದು ಸಂಸ್ಕಾರಯುತವಾದಂಥ ಸಮಾಜ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಅವ್ರು ಇಷ್ಟೆಲ್ಲ ಅವಿರತವಾಗಿ ದುಡಿತಾ ಇದ್ದಾರೆ. ಇದು ಅತಿಶಯೋಕ್ತಿ ಅಲ್ಲ. ಕೆಲವ್ರು ಅನ್ಕೊಬೋದು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಬಿಡಿ ಅಂತ. ಅವ್ರ ಕೆಲಸದಿಂದ ಯಾವುದೇ ಒಂದು ಅಪೇಕ್ಷೆ ಇಲ್ಲ ಅವರಿಗೆ. ಅವ್ರು ಮಾಡ್ತಾ ಇರೋ ಕೆಲಸದಲ್ಲಿ ಅವ್ರಿಗೆ ಯಾವುದೇ ರೀತಿ ಅಪೇಕ್ಷೆ ಇಲ್ಲ. ನಾವು ಕೆಲಸ ಮಾಡೋದ್ರಲ್ಲಿ ನಾನಿವಾಗ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಅಪೇಕ್ಷೆ ಇದೆ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಸಂಬಳ ಕೊಡಬೇಕು ಅನ್ನೋ ಅಪೇಕ್ಷೆ ಇದೆ. ಬುದ್ಧಿಯವರಿಗೆ ಅದೇ ರೀತಿ ಯಾವುದೇ ರೀತಿಯಾದಂಥ ಅಪೇಕ್ಷೆ ಇಲ್ಲ. ಅವರ ದಣಿವನ್ನ ಮತ್ತೆ ಅವರ ಪರಿಶ್ರಮವನ್ನ ನಾವು ಯಾವಾಗಲೂ ಸ್ಮರಿಸ್ಬೇಕು, ನೆನೆಸ್ಕೊಳ್ಬೇಕು.
ಇದಲ್ಲದೆ ಇನ್ನೂ ಮಾತಾಡ್ತಾ ಹೋದ್ರೆ ಹೆಚ್ಚಿನ ಮಾತಾಡ್ತೀನಿ ನಾನು, ಸಮಯ ವ್ಯರ್ಥ ಮಾಡೋದಿಲ್ಲ. ಹೀಗಿರ್ಬೇಕಾದ್ರೆ ನನಗೆ ಈ ಕಾರ್ಯಕ್ರಮದಲ್ಲಿ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟು ಹಳೆ ವಿದ್ಯಾರ್ಥಿ ಆದಂಥ ನನ್ನನ್ನು ಮತ್ತೆ ನನ್ನ ಶಾಲೆಗೆ ಬಂದು ನನ್ನ ಹಳೆ ನೆನಪುಗಳನ್ನ ಸ್ಮರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪರಮ ಪೂಜ್ಯ ಬುದ್ಧಿಯವರಲ್ಲಿ ಮತ್ತು ನನ್ನ ಶಾಲಾ ಶಿಕ್ಷಕರ ಎಲ್ಲ ವೃಂದದವರಿಗೂ ಹಾಗೂ ತಮ್ಮೆಲ್ಲ ನನ್ನೆಲ್ಲ ನೆಚ್ಚಿನ ವಿದ್ಯಾರ್ಥಿಗಳಿಗೂ ಈ ಮೂಲಕ ವಂದನೆ ಅರ್ಪಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you.
ಧನ್ಯವಾದಗಳು ಸರ್, ನಿಮ್ಮ ಸೇವೆ.
ಮಹತ್ವದ ಒಂದು ಕಾರ್ಯ. ಹಾಗಾಗಿ ಈ ಒಂದು ನೋಟ್ ಪುಸ್ತಕ ಮತ್ತು ಬ್ಯಾಗನ್ನು ವಿತರಣೆ ಮಾಡ್ತಕ್ಕಂಥ ದಾನಿಗಳಿಗೆ ನನ್ನ ಒಂದು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ಪ್ರಥಮ PUC ವಿದ್ಯಾರ್ಥಿಗಳಿಗೂ ಸಹ ಶ್ರೀಮಠದ ವತಿಯಿಂದ ಅಂದರೆ ಬುದಿಯವರು ಸಹ ಬ್ಯಾಗನ್ನು ಈ ಒಂದು ಕಾರ್ಯಕ್ರಮದಲ್ಲಿ ವಿತರಣೆ ಮಾಡಬೇಕು ಅಂತ ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಅಸೆಂಬಲ್ ಅಂದ್ರೆ ಆಯೋಜನೆ ಮಾಡಿರ್ತೀವಿ. ಹಾಗಾಗಿ ನಮ್ಮ ಪ್ರಥಮ PUC ವಿದ್ಯಾರ್ಥಿಗಳಿಗೆ ಶ್ರೀಗಳಿಂದ ಬ್ಯಾಗ್ ವಿತರಣೆ ಇರ್ತಕ್ಕಂಥದ್ದು. ಹಾಗಾಗಿ ಬುದಿಯವರಿಗೆ ನಮ್ಮ ಕಾಲೇಜು ವತಿಯಿಂದ ಅತ್ಯಂತ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಈ ಒಂದು ನೋಟ್ ಪುಸ್ತಕಗಳು ಮತ್ತು ಬ್ಯಾಗನ್ನ ಅತ್ಯಂತ ವ್ಯವಸ್ಥಿತವಾಗಿ ಬಳಕೆ ಮಾಡ್ಕೊಳ್ಳೋದ್ರ ಜೊತೆಗೆ ಇದಕ್ಕೆ ನಿಮ್ಮ ಮುಂದೆ ಒಂದಿನ ಸಾರ್ಥಕತೆ ಬರ್ತಕ್ಕಂಥದ್ದು ಯಾವಾಗ ಅಂದ್ರೆ, ನೀವು ಯಾವಾಗ ಅವ್ರನ್ನ ನೆನ್ಸ್ಕೋತೀರ ಅಂದ್ರೆ ಈ ಒಂದು ಇದರಿಂದ ನೀವು ಒಂದು ಅತ್ಯುನ್ನತವಾದಂಥ ಒಂದು ಸ್ಥಾನಕ್ಕೆ ಹೋದಾಗ. ಯಾಕೆಂದ್ರೆ ಗೊತ್ತಿದೆ, ನಿಮ್ಮ ಮುಂದೆ ಕಣ್ಮುಂದಿನ ಪ್ರತ್ಯಕ್ಷ ಸಾಕ್ಷಿ ಇದೆ. ಯಾಕೆಂದ್ರೆ ನಮ್ಮ ಶಾಲೆಯಲ್ಲೇ ಓದಿ ಉನ್ನತವಾದಂಥ ಸ್ಥಾನಕ್ಕೆ ಹೋಗಿ ಆ ಒಂದು ಸ್ಥಾನದಿಂದ ಬಂದಂತ ಒಂದು ಹಣದಿಂದ ನಿಮಗೆ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ಬ್ಯಾಗ್ಗಳನ್ನು ಕೊಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಮನಸ್ಸಲ್ಲೂ ಸಹ ಈ ತರದೊಂದು ಕಲ್ಪನೆ ಬರಬೇಕು. ಯಾಕಂದ್ರೆ ಕಲ್ಪನೆಗಿಂತ ಅದನ್ನು ಸಾಧಿಸ್ಬೇಕು. ನೀವು ಮುಂದೊಂದಿನ ಉನ್ನತ ಅಧಿಕಾರಿಗಳಾಗಿ ಉನ್ನತ ಮಟ್ಟಕ್ಕೆ ಹೋಗಿ ನಿಮಗೆ ಬರ್ತಕ್ಕಂಥ ಒಂದು ಆದಾಯದಲ್ಲಿ ಒಂದಿಷ್ಟು ಭಾಗದ ಹಣವನ್ನ ಈ ರೀತಿ ಬಡ ವಿದ್ಯಾರ್ಥಿಗಳಿಗೆ ಅಥವಾ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ದಾನದ ರೂಪದಲ್ಲಿ ಕೊಟ್ಟು ಅವರ ಒಂದು ಏಳಿಗೆಗೆ ಶ್ರಮಿಸಿದಾಗ ಇವತ್ತು ನೀವು ಪಡೆದುಕೊಂಡಿರ್ತಕ್ಕಂಥ ದಾನಕ್ಕೆ ಒಂದು ಅತ್ಯುತ್ತಮವಾದಂಥ ಒಂದು ಪರಿಶ್ರಮಕ್ಕೆ ಫಲವನ್ನ ಕೊಟ್ಟಾಗುತ್ತೆ. ಹಾಗಾಗಿ ಎಲ್ಲರೂ ಸಹ ಇಲ್ಲಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ಸಹ ಆ ಒಂದು ಹಂತಕ್ಕೆ ಬೆಳಿಲಿ ಅಂತ ನಾನೊಂದು ಆಶಯಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಭ ಎಂಬಲ್ಲಿ ಅನುಭವ ಹರಿಯಿತು, ಸಾ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ಬಾ ಎಂದು ವಚಿಸುವರೆ ವಸ್ತು ಚೈತನ್ಯನಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯವನ್ನು ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಕಾರಣ ನಾನು ನೀನು ಬಸವ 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 ಎನ್ನುತ್ತಿದ್ದೇವೆ ಗುಹೇಶ್ವರ. ಗುರುರನಾದಿಶ್ಚ ಗುರುಃ ಪರಮದೈವತಂ ಗುರು ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದ ಶಿವಗಂಗಾ ಪ್ರೌಢಶಾಲೆಯ ಮೊದಲ ಉಚಿತ ನೋಟ್ ಪುಸ್ತಕ ಮತ್ತು ಬ್ಯಾಗ್ ವಿತರಣಾ ಕಾರ್ಯಕ್ರಮದಲ್ಲಿ ಸಮಾರಂಭದಲ್ಲಿ ಭಾಗಿಯಾಗಿರುವ ಮುಖ್ಯ ಶಿಕ್ಷಕರಾದ SR ಅವರೇ, ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀನಿವಾಸ್ರವರೇ, ಇವತ್ತು ನೋಟ್ ಪುಸ್ತಕಗಳ ವಿತರಣೆಗೆ ತಮ್ಮನ್ನು ಅತ್ಯಂತ ಹೃದಯ ತುಂಬಿದ ಭಾವದಿಂದ, ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ದುಡಿದಿರುವ ಹಣವನ್ನು ಒಂದಿಷ್ಟು ನಾನು ಓದಿದ ಶಾಲೆಗೆ ನೀಡಬೇಕು ಅನ್ನುವಂಥ ಸದ್ಭಾವನೆಯಿಂದ ನೋಟ್ ಪುಸ್ತಕಗಳ ವಿತರಣೆಗೆ ಸಹಕರಿಸಿರುವಂಥ ಆತ್ಮೀಯರು, ಶ್ರೀಮಠದ ಭಕ್ತರು ಆಗಿರುವ ಇದರಿಂದ ನಮಗೆ 36 ರೂಪಾಯಿಗಳು ಮಾತ್ರ ಆ ಪುಸ್ತಕಕ್ಕೆ ಒಂದಕ್ಕೆ ಬಿದ್ದಿರುವಂತಹದ್ದು. ಸುಮಾರು 2600 ನೋಟ್ ಪುಸ್ತಕಗಳಿಗೆ ಸುಮಾರು 50,000 ರೂಗಳನ್ನು ವಿನಿಯೋಗ ಮಾಡಿ ಇವತ್ತು ನಿಮಗೆ ಪುಸ್ತಕಗಳನ್ನು ಕೊಡ್ತಾ ಇದ್ದೇವೆ, ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಿದ್ದೇವೆ. ಈ ನೋಟ್ ಪುಸ್ತಕಗಳಿಗೆ ಅವರು ಇವತ್ತು ಪ್ರತ್ಯಕ್ಷವಾಗಿ ಇಲ್ಲಿ ಹಾಜರಿರಲಿಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಹಳೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಮೃತ್ಯುಂಜಯರವರು ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು
ಸಭಾ ಕಾರ್ಯಕ್ರಮದ ನಂತರ ಪರಮಪೂಜ್ಯ ಶ್ರೀಗಳವರು ಹಾಗೂ ಎಲ್ಲ ಶಿಕ್ಷಕ ವರ್ಗ ಮತ್ತು ದಾನಿಗಳು ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಮತ್ತು ಬ್ಯಾಗ್ಗಳನ್ನು ವಿತರಣೆ ಮಾಡಲಾಯಿತು. ನಂತರ ಶ್ರೀ ಶಶಿಕುಮಾರ್ ರವರನ್ನು ಸಂಸ್ಥೆಯ ವತಿಯಿಂದ ಅಭಿನಂದಿಸಲಾಯಿತು. ಈ ಎಲ್ಲ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾದ ಪರಮಪೂಜ್ಯ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರಿಗೆ ಹಾಗೂ ಶ್ರೀ ಮೃತ್ಯುಂಜಯ ಅಧ್ಯಕ್ಷರು ಹಿರಿಯ ವಿದ್ಯಾರ್ಥಿಗಳ ಸಂಘ ಹಾಗೂ ಶ್ರೀಮತಿ ನಾಗಮಣಿ ಕುದೂರು ಹಾಗೂ ಶ್ರೀ ಶಶಿಕುಮಾರ್ ಹಿರಿಯ ವಿದ್ಯಾರ್ಥಿ ಹಾಗೂ ಸಮಸ್ತ ದಾನಿಗಳಿಗೆ, ಹಿರಿಯರಿಗೆ ಹಾಗೂ ಪೋಷಕರಿಗೆ ಅತ್ಯಂತ ಧನ್ಯವಾದಗಳು.